ಶ್ಲೋಕ 61ರ ಅನುವಾದ. ಯಾರು ತನ್ನ ಇಂದ್ರಿಯಗಳನ್ನು ಸಂಪೂರ್ಣವಾಗಿ ನಿಯಂತ್ರಿಸಿ ಅಂಕೆಯಲ್ಲಿಡುತ್ತಾನೋ ಮತ್ತು ತನ್ನ ಪ್ರಜ್ಞೆಯನ್ನು ನನ್ನಲ್ಲಿ ಕೇಂದ್ರೀಕರಿಸುತ್ತಾನೋ ಅವನು ಸ್ಥಿರ ಬುದ್ಧಿಯವನು ಎಂದು ಕರೆಯುತ್ತಾರೆ. ಶ್ರೀಕೃಷ್ಣರು ಹೇಳ್ತಾರೆ, ಯಾರು ನನ್ನ ಶ್ರೀಕೃಷ್ಣನ ಪ್ರಜ್ಞೆಯಲ್ಲಿ ಇರ್ತಾರೆ ಅವತ್ತು ಯಾವತ್ತೂ ಕೂಡ ಅವರದ್ದು ಸ್ಥಿರ ಮನಸ್ಸಿನವರಾಗಿರ್ತಾರೆ ಅಂತ ಹೇಳಿ. ಯೋಗ ಪರಿಪೂರ್ಣತೆಯ ಅತ್ಯುನ್ನತ ಪರಿಕಲ್ಪನೆಯು ಕೃಷ್ಣ ಪ್ರಜ್ಞೆ ಎನ್ನುವುದು ಈ ಶ್ಲೋಕದಲ್ಲಿ ಸ್ಪಷ್ಟವಾಗಿ ವಿವರಿಸಿದೆ. ಯೋಗ ಪರಿಪೂರ್ಣ ಅಂತ ಹೇಳಿದ್ರೆ ಅತ್ಯುನ್ನತ ಪರಿಕಲ್ಪನೆಯು ಕೃಷ್ಣ ಪ್ರಜ್ಞೆ ಎನ್ನುವುದು. ಮನುಷ್ಯನಿಗೆ ಕೃಷ್ಣ ಪ್ರಜ್ಞೆ ಇಲ್ಲದಿದ್ದರೆ ಇಂದ್ರಿಯಗಳು ನಿಯಂತ್ರಿಸೋದು ಸಾಧ್ಯವೇ ಇಲ್ಲ. ನಾವು ತುಂಬಾ ಶ್ಲೋಕದಲ್ಲಿ ಹೇಳಿದೆ, ನಮ್ಮ ಎಲ್ಲಾ ಇಂದ್ರಿಯಗಳಿಗೆ ಒಡೆಯಾರು ಶ್ರೀಕೃಷ್ಣ. ಹಾಗಾಗಿ ಅವರೇ ಒಂದು ಹಿಡಿತದಲ್ಲಿ ಇಡಬೇಕು ಅಥವಾ ಅವರನ್ನು ನೆನಪಿಸ್ಕೊಂಡ್ರೆ ನಮ್ಮ ಎಲ್ಲಾ ಇಂದ್ರಿಯಗಳು ಕೂಡ ಕಂಟ್ರೋಲ್ ಆಗ ಬರ್ತದ ಅನ್ನೋದೇ ಶ್ಲೋಕ. ಹಾಗಿದ್ರೆ ನಮ್ಮ ಒಂದು ಇಂದ್ರಿಯಗಳನ್ನು ಯಾವ ರೀತಿಯಾಗಿ ನಾವು ಅಥವಾ ತೊಡಗಿಕೊಳ್ಬೇಕು, ಯಾವ್ದ್ರಲ್ಲಿ ಒಂದು ಶ್ರೀಕೃಷ್ಣನ ಒಂದು ಪರಮ ಭಕ್ತ ಅಂತಾನೆ ಹೇಳ್ಬೋದು. ಅವರು ಒಂದು ನಮ್ಮ ಮನಸ್ಸಾಗಿರ್ಬೋದು, ಇಂದ್ರಿಯಗಳಾಗಿರ್ಬೋದು, ಯಾವ ರೀತಿಯಾಗಿ ಶ್ರೀಕೃಷ್ಣನ ಪ್ರಜ್ಞೆಯನ್ನು ಇಟ್ಕೊಂಡಿದ್ದಾರೆ ಅಂತ ಹೇಳಿ ಇಲ್ಲಿ ಸ್ವಲ್ಪ ವಿವರಿಸಿದ್ದಾರೆ. ಹಾಗಾಗಿ ಬನ್ನಿ ಅದರದೊಂದು ತಿಳಿದುಕೊಳ್ಳೋಣ. ಅಂಬರೀಷ ಮಹಾರಾಜ ತನ್ನ ಮನಸ್ಸನ್ನು ಶ್ರೀಕೃಷ್ಣನ ಪದಕಮಲಗಳಲ್ಲಿ ನಿಲ್ಲಿಸಿದನು. ಅಂದ್ರೆ ಮನಸ್ಸೆಂಬುದು ಶ್ರೀಕೃಷ್ಣನ ಒಂದು ಪದಕಮಲದಲ್ಲಿ ಇರಿಸಿದ್ರಂತೆ. ಭಗವಂತನ ನಿವಾಸವನ್ನು ವರ್ಣಿಸುವುದಕ್ಕೆ ಮಾತುಗಳನ್ನು ಬಳಸಿಕೊಂಡನು. ಅಂದ್ರೆ ಭಗವಂತನ ನಿವಾಸವನ್ನು ವರ್ಣಿಸುವುದಕ್ಕೆ, ಅಂದ್ರೆ ಈ ಭಗವಂತನ ಒಂದು ದೇವಸ್ಥಾನವನ್ನು ಆ ಒಂದು ಏನ್ ಹೇಳ್ತಾರೆ ವರ್ಣಿಸುವುದಕ್ಕೆ, ಅಂದ್ರೆ ದೇವರನ್ನು ವರ್ಣಿಸ್ಲಿಕ್ಕಾಗಿ ಒಂದು ಬಳಸಿಕೊಂಡ್ರು. ಕೈಗಳನ್ನು ಭಗವಂತನ ದೇವಸ್ಥಾನವನ್ನು ಸ್ವಚ್ಛಗೊಳಿಸಲು ಬಳಸಿದನು. ಕಿವಿಗಳು ಭಗವಂತನ ಲೀಲೆಗಳನ್ನು ಕೇಳಲು ಬಳಸಿದನು. ಕಣ್ಣುಗಳನ್ನು ಭಗವಂತನ ರೂಪವನ್ನು ನೋಡಲು ಬಯಸಿದನು. ದೇಹವನ್ನು ಭಕ್ತನ ದೇಹವನ್ನು ಸ್ಪರ್ಶಿಸಲು ಬಳಸಿದನು. ನಾಸಿಕ ಅಂತ ಹೇಳಿದ್ರೆ ಮೂಗು. ನಾಸಿಕ ಭಗವಂತನ ಚರಣ ಕಮಲಗಳಲ್ಲಿ ಅರ್ಪಿಸಿದ ಹೂಗಳ ಸೌರಭವನ್ನು ಗ್ರಹಿಸಲು ಬಳಸಿದನು. ನಾಲಿಗೆಯನ್ನು ಭಗವಂತನಿಗೆ ಅರ್ಪಿಸಿದ ತುಳಸಿ ಪತ್ರವನ್ನು ಸವಿಯಲು ಬಳಸಿದನು. ಕಾಲುಗಳನ್ನು ಭಗವಂತನ ದೇವಾಲಯದೆಡೆಗೆ ಹೋಗಲು ಬಳಸಿದನು. ಶಿರವನ್ನು ಭಗವಂತನಿಗೆ ಪ್ರಣಾಮಗಳನ್ನು ಅರ್ಪಿಸಲು ಬಳಸಿದ್ದನು ಮತ್ತು ತನ್ನ ಬಯಕೆಗಳನ್ನು ಭಗವಂತನ ಅಪೇಕ್ಷೆಗಳನ್ನು ನೆರವೇರಿಸಲು ಬಳಸಿದ್ದನು. ಈ ಎಲ್ಲ ಅರ್ಹತೆಗಳು ಅವನನ್ನು ಭಗವಂತನ ಮತ್ಪರ ಭಕ್ತನಾಗಲು ಯೋಗ್ಯನಾಗಿ ಮಾಡಿದವು. ಈ ರೀತಿಯಾಗಿ ಮಾಡಿದರೆ ಯಾರಿಗೆ ಒಂದು ಶ್ರೀಕೃಷ್ಣರ ಮಹಾ ಒಂದು ಮತ್ಪರ ಒಂದು ಭಕ್ತ ಅಂತ ಹೇಳ್ಬೋದು. ಅಂತ ಹೇಳಿದ್ರೆ ಪರಮ ಭಕ್ತ, ಶ್ರೇಷ್ಠ ಭಕ್ತ ಅಂತ ಹೇಳ್ಬೋದು. ಇಂತಹ ಭಕ್ತ ಎಲ್ಲಿ ಏಕೆ ಸಾಧ್ಯ ಹೇಳಿ? ಇದರ ಅರ್ಥ ಏನಂತ ಹೇಳಿದ್ರೆ ಪ್ರತಿ ಅಂಗಾಂಗವನ್ನು, ಪ್ರತಿ ಇಡೀ ಶರೀರವನ್ನೇ ಒಂದು ಶ್ರೀಕೃಷ್ಣರಿಗಾಗಿ ಮುಡಿಪಾಗಿ ಇಟ್ಟಿದ್ದಾರೆ. ಹಾಗಾಗಿ ನಮ್ಮ ಸಮಯವನ್ನು ಎಷ್ಟೇ ಸಮಯದಲ್ಲಿ ಆದರೂ ಅಥವಾ ನಮ್ಮ ಸ್ವಲ್ಪ ಸಮಯದಲ್ಲಾದರೂ ನಾವು ಶ್ರೀಕೃಷ್ಣನಿಗೆ ಧನ್ಯವಾದಗಳನ್ನು ಯಾವತ್ತೂ ಕೂಡ ಹೇಳಲೇಬೇಕು. ಯಾಕಂದ್ರೆ ನಾವು ಒಂದು ಬದುಕ್ತಾ ಇದ್ದೇವೆ, ಜೀವಿಸ್ತಾ ಇದ್ದೇವೆ, ಆರೋಗ್ಯವಂತರಾಗಿದ್ದೇವೆ ಅಂತ ಹೇಳಿದ್ರೆ ಕಾರಣ ಶ್ರೀಕೃಷ್ಣರು. ಅವರ ಅನುಮತಿ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಕೂಡ ಅಳ್ಳಾಡುವುದಿಲ್ಲ ಅಂತ. ಹಾಗೆ ಒಂದು ಜೀವಿಸಲು ಹಕ್ಕು ಕೊಟ್ಟಿರುವಂತ ನಮ್ಮ ತಂದೆ ತಾಯಿಗಳಾಗಿರ್ಬೋದು, ಈ ವಾತಾವರಣಕ್ಕೆ ಆಗಿರ್ಬೋದು, ಅಥವಾ ನಮ್ಮನ್ನು ಒಂದು ಪ್ರೀತಿಸೋ ವ್ಯಕ್ತಿಗಳಿಗಾಗಿರ್ಬೋದು, ಅಥವಾ ನಮ್ಮ ಕಾಪಾಡಿಕೊಂಡ ಬಂದಂತಹ ಒಂದು ಎಂತ ಹೇಳ್ತಾ ಬಂಧುಗಳಿಗಾಗಿರ್ಬೋದು, ಗೆಳೆಯರಿಗಳಿಗಾಗಿರ್ಬೋದು, ನಮಗೆ ಅನ್ನ ಕೊಡುವಂತಹ ರೈತರುಗಳಿಗೆ ಆಗಿರ್ಬೋದು, ನಮಗಾಗಿ ದುಡಿಯುವ ಒಂದು ಜನರಿಗಾಗಿರ್ಬೋದು, ಯಾವತ್ತೂ ಕೂಡ ನಾವು ಅವರಿಗೆ ಕೃತಜ್ಞತೆಯ ಭಾವವನ್ನು ಹೊಂದಲೇಬೇಕು ಮತ್ತು ಅವರಿಗೆ ಸಲ್ಲಿಸಲೇಬೇಕು. ಯಾಕಂದ್ರೆ ಜೀವಂತವಾಗಿದ್ದೇವೆ ಅಥವಾ ಒಂದು ಖುಷಿಯಾಗಿದ್ದೇವೆ, ನೆಮ್ಮದಿಯಾಗಿದ್ದೇವೆ, ಆರೋಗ್ಯವಂತರಾಗಿದ್ದೇವೆ, ಅದಕ್ಕೆ ಕಾರಣ ಇದೆಲ್ಲರೂ ಕೂಡ ಆಗಿರ್ತದೆ. ನಾನು ನನ್ನದು ಅನ್ನುವ ಅಹಂ ಎಲ್ಲಿ ತನಕ ಮನುಷ್ಯನಲ್ಲಿ ಇರ್ತದೆ ಅವನು ಯಾವತ್ತೂ ಕೂಡ ಶ್ರೇಷ್ಠ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾವತ್ತು ಯಾವುದೇ ವ್ಯಕ್ತಿಯಲ್ಲಿ ನಾನು ನನ್ನದನ್ನೋದು ಯಾವುದೂ ಇಲ್ಲ, ಎಲ್ಲ ಕೂಡ ಭಗವಂತನನ್ನೋದೇ ನಿಜವಾದ ಅಥವಾ ಶ್ರೇಷ್ಠ ಭಕ್ತ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಹಾಗಾಗಿ ನಮ್ಮಲ್ಲಿ ಇರುವುದು ಏನೂ ಅಲ್ಲ, ಈ ಶರೀರ ಕೂಡ ಒಂದು ದಿವಸ ಮಣ್ಣಾಗುದು. ಹಾಗಾಗಿ ನಮ್ಮದು ನಾವು ಕಟ್ಟಿದುವಂತಹ ಯಾವುದೂ ಇಲ್ಲ. ಹಾಗಾಗಿ ಎಲ್ಲವೂ ಕೂಡ ಭಗವಂತನ ಕೃಪೆ ಅಂತಾನೆ ಹೇಳ್ಬೋದು. ಹಾಗಾಗಿ ಇಲ್ಲಿ ಒಂದು ಒಳ್ಳೆಯ ಒಂದು ಲೈನ್ ಅನ್ನು ಕೊಟ್ಟಿದ್ದಾರೆ. ಪ್ರಜ್ವಲಿಸುವ ಅಗ್ನಿಯು ಕೊಠಡಿಯಲ್ಲಿರುವ ಎಲ್ಲಾ ವಸ್ತುವನ್ನು ಸುಡುವಂತೆ ಯೋಗಿಯು ಹೃದಯದಲ್ಲಿ ನೆಲೆಸಿರುವ ಶ್ರೀ ವಿಷ್ಣುವು ಎಲ್ಲಾ ಬಗೆಯ ಕಲ್ಮಶಗಳನ್ನು ಸುಟ್ಟು ಹಾಕುತ್ತಾನೆ. ನಾವು ಯಾವಾಗ ಒಂದು ಕೊಠಡಿಯಲ್ಲಿ ಬೆಂಕಿ ಬಿದ್ದಾಗ ಎಲ್ಲಾ ಒಂದು ಭಸ್ಮ ಆಗ್ತದೆ. ಅದೇ ರೀತಿ ಮನಸ್ಸಲ್ಲಿ ಭಗವಂತನನ್ನು ನೆಲೆಸಿಕೊಂಡ್ರೆ ಅಥವಾ ನಾವು ಯಾವತ್ತೂ ಕೂಡ ಅವರನ್ನು ಜಪಿಸ್ತಾ ಇದ್ರೆ ನಮ್ಮಲ್ಲಿರುವ ಕಲ್ಮಶಗಳಾಗಿರ್ಬೋದು, ಕೆಟ್ಟ ಮನಸ್ಸುಗಳು ಅಥವಾ ಕೆಟ್ಟ ಯೋಚನೆಗಳಾಗಿರ್ಬೋದು, ಅಥವಾ ನಮ್ಮಲ್ಲಿರುವ ಒಂದು ಕೆಟ್ಟ ಒಂದು ಪ್ರೇತ ದೆವ್ವಗಳು ಆಗಿರ್ಬೋದು, ಎಲ್ಲ ಕೂಡ ಹೋಗಲಾಡಿಸುವಂತಹ ಶಕ್ತಿ ಪರಮಾತ್ಮನಿಗಿರ್ತದೆ. ಹಾಗಾಗಿ ನಮ್ಮ ಮನಸ್ಸಲ್ಲಿ ಪರಮಾತ್ಮನಿದ್ದಾಗ ಯಾವುದೇ ಒಂದು ಕೆಟ್ಟ ದುಷ್ಟ ಶಕ್ತಿಗಳು ನಮ್ಮ ಹತ್ರ ಬರುವುದಿಲ್ಲ. ಹಾಗಾಗಿ ನಮ್ಮಲ್ಲಿ ಪರಮಾತ್ಮನನ್ನು ನೆಲೆಸ್ಕೊಳ್ಬೇಕು. ಹಾಗಾಗಿ ಅಂತ ಅವರನ್ನು ನಮ್ಮ ಮನಸ್ಸಲ್ಲಿ ಇರಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬರಲ್ಲಿ ಇರ್ತಾರೆ, ಆದರೆ ನಮ್ಮ ಗುಣ ನಡತೆ ತಕ್ಕಾಗೆ ನಮಗೆ ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಹಾಗಾಗಿ ಮನಸ್ಸಲ್ಲಿ ಭಗವಂತನನ್ನು ಇಟ್ಕೊಂಡಿರುವ ನಾವು ಪುಣ್ಯವಂತರ. ಹಾಗಾಗಿ ಅವರನ್ನು ಸ್ವಚ್ಛವಾಗಿಡಬೇಕು ಅಂತ ಹೇಳಿದ್ರೆ ನಮ್ಮ ಇಂದ್ರಿಯಗಳನ್ನು ಅವರಿಗೆ ಸಮರ್ಪಿಸಬೇಕು, ಆಗ ಮಾತ್ರ ಸಾಧ್ಯ ಅಂತ ಹೇಳ್ಬೋದು. ಹಾಗಾಗಿ ನಮಗೆ ಆದಷ್ಟು ನಮ್ಮ ಒಂದು ಇಂದ್ರಿಯಗಳಾಗಿರ್ಬೋದು ಎಲ್ಲವನ್ನು ಕಂಟ್ರೋಲ್ ಅಲ್ಲಿ ಇಟ್ಕೊಂಡು ನಮ್ಮ ಆದಷ್ಟು ಒಂದು ಸಮಯವನ್ನು ದೇವರಿಗಾಗಿ ನೀಡಲೇಬೇಕು. ಹಾಗಾಗಿ ಒಂದು ಎಲ್ಲ ಸಮಯದಲ್ಲಿ ಆಗದಿದ್ರೆ ಕೂಡ ಸ್ವಲ್ಪ ಸಮಯದಲ್ಲಿ ಆದರೂ ದೇವರನ್ನು ಧ್ಯಾನಿಸುವುದರ ಮುಖಾಂತರ ನಮ್ಮಲ್ಲಿರುವ ಕೆಟ್ಟ ದರಿದ್ರಗಳು ಹೋಗ್ತದೆ ಅಂತ ಹೇಳ್ಬೋದು. ಹಾಗಾಗಿ ಶ್ಲೋಕ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಅಷ್ಟೇ ಅಲ್ಲದೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಹಾಗಾಗಿ ಏನೇ ಇದ್ರೆ ಕೂಡ ಕಮೆಂಟ್ಸ್ ಅಲ್ಲಿ ತಿಳಿಸಿ, ದಯವಿಟ್ಟು ನಾನು ಅದನ್ನು ಸರಿ ಮಾಡ್ಕೊಳ್ತೇನೆ. ಯಾಕಂದ್ರೆ ನಾನು ನನ್ನದನ್ನು ಅಹಂ ಇಲ್ಲ, ಅಷ್ಟೇ ಅಲ್ಲದೆ ನಾನೇ ಶ್ರೇಷ್ಠ ಅನ್ನೋ ಅಹಂಕಾರ ಕೂಡ ನನಗಿಲ್ಲ. ಹಾಗಾಗಿ ಕಲಿಯಬೇಕಾದದ್ದು ತುಂಬಾ ಇದೆ, ಕಲಿತೀನಿ ಅಂತ ಹೇಳ್ತೇನೆ. ಹಾಗಾಗಿ ಶ್ಲೋಕ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹೊಸತಾಗಿ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ದಿನನಿತ್ಯ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೇನೆ. ಹಾಗಾಗಿ ನೋಡಿ. ಅಷ್ಟೇ ಅಲ್ಲದೆ ಇದರಿಂದ ಒಳ್ಳೆಯ ಒಂದು ಪಾಠವನ್ನು ಜೀವನದಲ್ಲಿ ಒಂದು ಕಲೀಬೇಕು ಅನ್ನೋ ಉದ್ದೇಶದಿಂದ ನಾನು ವಿಡಿಯೋಗಳನ್ನು ಮಾಡ್ತಿದ್ದೀನಿ. ಹಾಗಾಗಿ ಸಪೋರ್ಟ್ ಮಾಡಿ. ಅಷ್ಟೇ ಅಲ್ಲದೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಶ್ಲೋಕಕ್ಕೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.